Welcome back. C M ಸಿದ್ದರಾಮಯ್ಯನವರೇ ಯಾಕೆ ಐದು ವರ್ಷಗಳ ಕಾಲ ಪೂರೈಸಬಾರದು? ಹೈಕಮಾಂಡ್ ಶಾಸಕರ ಬೆಂಬಲ ಇರೋವರೆಗೂ ಅವರೇ ಸಿಎಂ ಆಗಿರ್ತಾರೆ ಅಂತ ತುಮಕೂರಿನಲ್ಲಿ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಐದು ವರ್ಷಗಳು ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅಂತ ಸಿಎಂ ಸಿದ್ದರಾಮಯ್ಯನವರ ಪರ ಕೆ ಎನ್ ರಾಜಣ್ಣ ಬ್ಯಾಟಿಂಗ್ ಬೀಸಿದ್ದಾರೆ. ಈ ಹೇಳಿಕೆ ಇದೀಗ ಕಾಂಗ್ರೆಸ್ ರಾಜ್ಯ ರಾಜಕೀಯದಲ್ಲಿ ಮತ್ಯಾವ ತಿರುವುಗಳನ್ನು ಪಡೆದುಕೊಳ್ಳುತ್ತೋ, ಇನ್ಯಾವ ಬೆಳವಣಿಗೆಗಳಾಗುತ್ತೋ ಅನ್ನೋದ್ರ ಕುರಿತಾಗಿ ಇದೀಗ ಕುತೂಹಲ ಇರುವಂಥದ್ದು. ಸಿದ್ದರಾಮಯ್ಯನವರೇ ಯಾಕೆ ಸಂಪೂರ್ಣ ಐದು ವರ್ಷಗಳ ಕಾಲ ಸಿಎಂ ಆಗಿರಬಾರ್ದು ಅಂತ ತುಮಕೂರಿನಲ್ಲಿ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಹಾಗೆ ಶಾಸಕರ ಬೆಂಬಲ ಇರೋವರೆಗೂ ಅವರೇ ಸಿಎಂ ಆಗಿರ್ತಾರೆ ಅಂತ ಇದೀಗ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಹೇಳಿದ್ದಾರೆ.
ಯಾಕೆ ಮಾಡಬಾರ್ದು?
ಸರ್, ಲೋಕಸಭೆ
ನೋಡ್ರಿ, ಎಲ್ಲಿನವರಿಗೆ ಶಾಸಕರು ಬೆಂಬಲ ಇರ್ತದೆ, ಎಲ್ಲಿನವರಿಗೆ ಹೈಕಮಾಂಡ್ ಆಶೀರ್ವಾದ ಇರುತ್ತೆ, ಅಲ್ಲಿನವರೆಗೂ ಕಂಟಿನ್ಯೂ ಆಗ್ತದೆ.
ಸರ್, ಲೋಕಸಭಾ ಚುನಾವಣೆ ನಂತರ ಬದಲಾವಣೆ ಆಗ್ತಾರೆ.
ಅವೆಲ್ಲ ಸುಳ್ಳು ನಡೀಲಿ, ಯಾಕೆ ಮಾಡಬಾರ್ದು?
ಸರ್, ಲೋಕಸಭೆ
ನೋಡ್ರಿ, ಎಲ್ಲಿನವರಿಗೆ ಶಾಸಕರು ಬೆಂಬಲ ಇರ್ತದೆ, ಎಲ್ಲಿನವರಿಗೆ ಹೈಕಮಾಂಡ್ ಆಶೀರ್ವಾದ ಇರುತ್ತೆ, ಅಲ್ಲಿನವರೆಗೂ ಕಂಟಿನ್ಯೂ ಆಗ್ತದೆ.
ಸರ್, ಲೋಕಸಭಾ ಚುನಾವಣೆ ನಂತರ ಬದಲಾವಣೆ ಆಗ್ತಾರೆ.
ಅವೆಲ್ಲ ಸುಳ್ಳು ನಡೀಲಿ, ಯಾಕೆ ಮಾಡಬಾರ್ದು?
ಸರ್, ಲೋಕಸಭೆ.
ನೋಡ್ರಿ, ಎಲ್ಲಿನವರಿಗೆ ಶಾಸಕರು ಬೆಂಬಲ ಇರ್ತದೆ, ಎಲ್ಲಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.